ET Kannada ದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBI ಬುಧವಾರ ರೆಪೋ ದರವನ್ನ 25 ಬೇಸಿಸ್ ಪಾಯಿಂಟ್ ನಷ್ಟ ಕಡಿಮೆ ಮಾಡಿದೆ. ಸತತ ಎರಡನೇ ದ್ವೈಮಾಸಿಕ ಸಭೆಯಲ್ಲಿ ಬಡ್ಡಿ ದರವನ್ನ ಕಡಿತಗೊಳಿಸಿದೆ. ಇದರಿಂದ ಬಡ್ಡಿ ದರಗಳು 6.25% ನಿಂದ 6%ಗೆ ಇಳಿಕೆಯಾಗಿದೆ. ಹೀಗಿರುವಾಗ ಫಿಕ್ಸೆಡ್ ಡೆಪಾಸಿಟ್ ಮೇಲಿನ ಬಡ್ಡಿ ದರಗಳು ಇನ್ನಷ್ಟು ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ FD ಹೂಡಿಕೆ ಮಾಡಬೇಕು ಎಂದ್ಕೊಂಡಿದ್ದವರು ಏನ್ ಮಾಡಬೇಕು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಕಾಡ್ತಾ ಇದ್ರೆ ಈ ಕುರಿತಾಗಿ ಮಾಹಿತಿ ಈ ವಿಡಿಯೋದಲ್ಲಿದೆ, ಸಂಪೂರ್ಣವಾಗಿ ನೋಡಿ.
ಎಫ್‌ಡಿ ಮೇಲಿನ ಬಡ್ಡಿ ದರಗಳು ಶೀಘ್ರದಲ್ಲೇ ಕಡಿತ. ರೆಪೋ ದರ ಕಡಿತದಿಂದ ಫಿಕ್ಸೆಡ್ ಡೆಪಾಸಿಟ್ ಮೇಲೆ ಏನು ಪರಿಣಾಮ? ಎಫ್‌ಡಿ ಮೇಲೆ ಹೆಚ್ಚಿನ ಬಡ್ಡಿ ಪಡೆಯಲು ಏನು ಮಾಡಬೇಕು?
ಫಿಕ್ಸೆಡ್ ಡೆಪಾಸಿಟ್ ನಲ್ಲಿ ಹಣ ಹೂಡಿಕೆ ಮಾಡಬೇಕು ಎಂದು ಯೋಚಿಸಿರುವವರು ಕೂಡಲೇ ಎಚ್ಚೆತ್ಕೊಳ್ಳಿ. ಯಾಕೆಂದ್ರೆ ಬುಧವಾರ ದೇಶದ ಕೇಂದ್ರ ಬ್ಯಾಂಕ್ ಅಂದ್ರೆ RBI repo ದರವನ್ನ ಕಡಿತ ಮಾಡಿದೆ. ಫೆಬ್ರವರಿಯಲ್ಲಿ ಬಡ್ಡಿ ದರ ಇಳಿಕೆ ಮಾಡಿದಂತ RBI ಇದೀಗ ಮತ್ತೆ 25 ಬೇಸಿಸ್ ಪಾಯಿಂಟ್ ಅಷ್ಟು ಬಡ್ಡಿ ದರವನ್ನ ಕಡಿತಗೊಳಿಸಿದೆ. ಇದರಿಂದ FDಗಳ ಮೇಲಿನ ಬಡ್ಡಿ ದರಗಳು ಇನ್ನಷ್ಟು ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಹೌದು, RBI repo ದರವನ್ನ ಕಡಿತಗೊಳಿಸಿದ್ರೆ ಸಾಮಾನ್ಯವಾಗಿ ಬ್ಯಾಂಕ್ಗಳು ಸಾಲದ ಮೇಲಿನಂತಹ ಬಡ್ಡಿ ದರಗಳನ್ನ ಹಾಗೂ ಫಿಕ್ಸೆಡ್ ಡೆಪಾಸಿಟ್ ಮೇಲಿನ ಬಡ್ಡಿ ದರಗಳನ್ನ ಕಡಿಮೆ ಮಾಡುತ್ತೆ. ಆದ್ರೆ ತಕ್ಷಣವೇ ಜಾರಿಗೆ ಬರುವಂತೆ ಬ್ಯಾಂಕ್ಗಳು ಬಡ್ಡಿ ದರ ಇಳಿಕೆ ಮಾಡುವುದಿಲ್ಲ. ಹೀಗಾಗಿ ಇಂತಹ ಸಂದರ್ಭದಲ್ಲಿ ಹೂಡಿಕೆದಾರರು ಎಚ್ಚೆತ್ತುಕೊಂಡು ಹೆಚ್ಚಿನ ಬಡ್ಡಿ ದರಗಳನ್ನ ಹೊಂದಿರುವಂತಹ ಬ್ಯಾಂಕ್ಗಳಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಮಾಡುವುದು ಉತ್ತಮ. ಏಕೆಂದರೆ ಮುಂದಿನ ದಿನಗಳಲ್ಲಿ ಬಡ್ಡಿ ದರ ಇನ್ನಷ್ಟು ಕಡಿಮೆ ಆಗುವಂತಹ ಸಾಧ್ಯತೆ ಇದೆ.
RBI repo ದರವನ್ನ 6%ಕ್ಕೆ ಇಳಿಸಿದೆ.
RBI ಈ ವರ್ಷದ ಎರಡನೇ ಹಣಕಾಸು ನೀತಿ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಈ ಹಿಂದೆ ಫೆಬ್ರವರಿ ತಿಂಗಳಲ್ಲೂ ಕೂಡ ನಡೆದಂತಹ ಸಭೆಯಲ್ಲಿ 25 ಬೇಸಿಸ್ ಪಾಯಿಂಟ್ಗಳಷ್ಟು ರೆಪೋ ದರವನ್ನ RBI ಕಡಿಮೆ ಮಾಡಿತ್ತು. RBI ತನ್ನ ಹಣಕಾಸು ನೀತಿಯ ನಿಲುವನ್ನ ಈಗ ತಟಸ್ಥದಿಂದ ಸಡಿಲಗೊಳಿಸುವ ಮೂಲಕ ತನ್ನ ಧೋರಣೆಯನ್ನ ಬದಲಾಯಿಸಿದೆ. ಇದರರ್ಥ RBI ಮುಂದಿನ ದಿನಗಳಲ್ಲಿ ರೆಪೋ ದರವನ್ನ ಕಡಿಮೆ ಮಾಡುವ ಸಾಧ್ಯತೆ ಇದೆ. ಇದರಿಂದ FDಗಳ ಬಡ್ಡಿ ದರಗಳು ಇನ್ನಷ್ಟು ಕಡಿಮೆ ಆಗ್ಬೋದು. ದೀರ್ಘಾವಧಿಯ FDಗಳ ಬಡ್ಡಿ ದರಗಳು ತಕ್ಷಣಕ್ಕೆ ಯಾವುದೇ ರೀತಿ ಕಡಿಮೆ ಆಗದಿದ್ರೂ ಸಹ ಅಲ್ಪಾವಧಿ ಅಥವಾ ಮಧ್ಯಮಾವಧಿಯಂತಹ FDಗಳ ಮೇಲೆ ಇದರ ಪರಿಣಾಮ ಬಹಳ ಬೇಗನೆ ಆಗುತ್ತೆ. ಹೀಗಾಗಿ ನಿಮ್ಮ FD ಹೂಡಿಕೆಯ ತಂತ್ರವನ್ನ ರೂಪಿಸುವಾಗ ಭವಿಷ್ಯದಲ್ಲಿ ಆಗಬೇಕಾದಂತಹ ದರ ಕಡಿತವನ್ನ ಗಮನದಲ್ಲಿಟ್ಟುಕೊಂಡು ಹೂಡಿಕೆ ಮಾಡುವುದು ಬಹಳ ಮುಖ್ಯ.
ಮುಂದೆ ರೆಪೋ ದರ ಎಷ್ಟು ಕಡಿಮೆಯಾಗಬಹುದು?
ಭವಿಷ್ಯದಲ್ಲಿ ಆಗುವ ದರ ಕಡಿತವು ಮುಖ್ಯವಾಗಿ ಚಿಲ್ಲರೆ ಹಣದುಬ್ಬರ ಆಗಿರ್ಬೋದು, ಆರ್ಥಿಕ ಬೆಳವಣಿಗೆ ಮತ್ತು ಜಾಗತಿಕ ಆರ್ಥಿಕ ಬೆಳವಣಿಗೆ ಮೇಲೆ ಅವಲಂಬಿತ ಆಗಿರುತ್ತೆ. ಸದ್ಯ ತೈಲ ಬೆಲೆಗಳ ಕಡಿಮೆ ಆಗ್ತಿರೋದ್ರಿಂದ ಮತ್ತು ಆಹಾರ ಹಣದುಬ್ಬರ ಕಡಿಮೆ ಆಗ್ತಿದೆ. ಇದು ಮತ್ತಷ್ಟು ಬಡ್ಡಿ ದರಗಳನ್ನ ಕಡಿತ ಮಾಡೋಕ್ಕೆ ದಾರಿ ಮಾಡಿಕೊಡುತ್ತೆ. ಹೀಗಾಗಿ ಮಾರುಕಟ್ಟೆ ತಜ್ಞರ ಪ್ರಕಾರ RBI ಈ ಕ್ಯಾಲೆಂಡರ್ ವರ್ಷದಲ್ಲಿ ಇನ್ನೂ 50ರಿಂದ 75 BPS point ನಷ್ಟು ಕಡಿತಗೊಳಿಸುವಂತಹ ನಿರೀಕ್ಷೆ ಇದೆ.
ಎಫ್‌ಡಿ ಹೂಡಿಕೆದಾರರು ಈಗ ಏನು ಮಾಡಬೇಕು?
ನೀವು ಇನ್ನೂ ಹೆಚ್ಚುವರಿ ಹಣವನ್ನು ಹೊಂದಿದ್ರೆ ಈಗಲೇ ನಿಮ್ಮ ಫಿಕ್ಸೆಡ್ ಡೆಪಾಸಿಟ್ ಬುಕ್ ಮಾಡಲು ಇದು ಒಳ್ಳೆಯ ಕಾಲ. RBI ಕಳೆದ ಹಣಕಾಸು ನೀತಿಗಳಲ್ಲಿ ರೆಪೋ ದರವನ್ನು ಕಡಿತಗೊಳಿಸಿದಂತೆ ಈ ಬಾರಿಯೂ ಕಡಿತ ಮಾಡಿದೆ. ಬ್ಯಾಂಕ್ಗಳು ಕೂಡ ಈಗಾಗಲೇ FD ದರಗಳನ್ನ ಕಡಿಮೆ ಮಾಡಲು ಪ್ರಾರಂಭಿಸಿವೆ.
ಅಲ್ಪಾವಧಿ ವರ್ಸಸ್ ದೀರ್ಘಾವಧಿ ಎಫ್‌ಡಿ ಹೂಡಿಕೆ ತಂತ್ರ.
ನೀವು ಅಲ್ಪಾವಧಿಯಿಂದ ಮಧ್ಯಮಾವಧಿಯ FDಗಳಲ್ಲಿ ಹೂಡಿಕೆ ಮಾಡಲು ಬಯಸಿದ್ರೆ ತ್ವರಿತವಾಗಿ ಹೂಡಿಕೆ ಮಾಡುವುದು ಬಹಳ ಉತ್ತಮ. ಯಾಕೆಂದ್ರೆ ಹೆಚ್ಚಿನ ಬಡ್ಡಿ ದರಗಳನ್ನ ಬುಕ್ ಮಾಡುವಂತಹ ಅವಕಾಶ ಬಹಳ ಸೀಮಿತವಾಗಿರ್ಬೋದು. ದೀರ್ಘಾವಧಿಯ ಹೂಡಿಕೆದಾರರಿಗೆ ಪ್ರಸ್ತುತ FD ದರಗಳ ಲಾಭವನ್ನು ಪಡೆಯಲು ಸ್ವಲ್ಪ ಸಮಯಾವಕಾಶ ಇದೆ. ಹೀಗಾಗಿ ಬಹುಬೇಗ ಒಂದು ಉತ್ತಮ ಅಂತ ನಿರ್ಧಾರ ತೆಗೆದುಕೊಂಡು ಹೂಡಿಕೆ ಮಾಡಬೇಕು. ಆದ್ರೆ ಹೆಚ್ಚಿನ ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯವಿರುವ ಹೂಡಿಕೆದಾರರು ತಮ್ಮ ಹಣವನ್ನ ಸಣ್ಣ ಹಣಕಾಸು ಬ್ಯಾಂಕ್ಗಳಲ್ಲಿ ಇರಿಸುವುದು ಪರಿಗಣಿಸಬಹುದು. ಈಗಾಗಲೇ ಈ ಸಂಸ್ಥೆಗಳು ಭಾರತದಲ್ಲಿ ಕೆಲವು ಹೆಚ್ಚಿನ ಬಡ್ಡಿ ದರಗಳನ್ನು ನೀಡುತ್ತಿವೆ. ಆದ್ರೂ ಕೂಡ ಆ ಒಂದು ಹೂಡಿಕೆಯಲ್ಲಿ ನೀವು ಜಾಗರೂಕರಾಗಿರುವುದು ಬಹಳ ಮುಖ್ಯ. ಠೇವಣಿ ವಿಮೆ ಮತ್ತು ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ ಈಗಾಗಲೇ ನೀಡಿರುವಂತಹ ಮಾಹಿತಿ ಪ್ರಕಾರ ಪ್ರತಿ ಏನು ಬ್ಯಾಂಕ್ ಖಾತೆಯಲ್ಲಿ 5 ಲಕ್ಷ ರೂಪಾಯಿವರೆಗೂ ವಿಮಾ ರಕ್ಷಣೆಯ ಮಿತಿಯನ್ನ ಮೀರದಂತೆ ನೀವು ನೋಡ್ಕೊಳ್ಬೇಕು. ಯಾಕೆಂದ್ರೆ 5 ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತಕ್ಕೆ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಒಟ್ಟಿನಲ್ಲಿ RBI repo ದರವನ್ನ ಕಡಿಮೆ ಮಾಡುವುದರಿಂದ FDಗಳ ಬಡ್ಡಿ ದರಗಳು ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಆದ್ರಿಂದ ಈಗಲೇ ಹೂಡಿಕೆ ಮಾಡಿದ್ರೆ ಹೆಚ್ಚಿನ ಬಡ್ಡಿ ದರಗಳನ್ನು ನೀವು ಪಡೆಯಬಹುದು. ಹೀಗೆ ಬ್ಯಾಂಕ್ ಬಡ್ಡಿ ದರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳ ಜೊತೆಗೆ ವಿವಿಧ ಹಣಕಾಸು ಮಾಹಿತಿಯನ್ನು ತಿಳಿದುಕೊಳ್ಳಲು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.